ವೀಕ್ಷಕರೇ, ಇವತ್ತು ಬೋಟ್ ನೆಕ್ ಬ್ಲೌಸ್ ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಬ್ಲೌಸ್ ಕಟಿಂಗು ತುಂಬ ಇಂಪಾರ್ಟೆಂಟ್ ಆಗಿದೆ. ಯಾಕೆಂದರೆ ಕಸ್ಟಮರ್ನ ಎತ್ತರ ಆರು ಅಡಿ, ಚೆಸ್ಟ್ ಮೆಜರ್ಮೆಂಟು ಮೂವತ್ತ್ಮೂರು, ವೇಸ್ಟು ಇಪ್ಪತ್ತೆಂಟು. ಕಸ್ಟಮರ್ ಆರು ಅಡಿ ಎತ್ತರ ಇದ್ದಾಗ ನಾವು ಬೋಟ್ ನೆಕ್ ಬ್ಲೌಸ್ ಕಟಿಂಗ್ನ ಯಾವ್ಯಾವ ಅಂಶಗಳನ್ನು ಗಮನ ಇಟ್ಟು ಕಟಿಂಗ್ ಮಾಡಬೇಕು ಅನ್ನೋದನ್ನ ಇವತ್ತು ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ಒಂದು ವೇಸ್ಟ್ ಲೈನಲ್ಲಿ ಗೆರೆ ಎಳೆಯೋಣ ಸ್ಟ್ರೈಟ್ ಆಗಿ. ಬ್ಲೌಸ್ ಲೆಂತು ಹದಿನೈದು ಇಂಚು, ಹದಿನಾಲ್ಕೂವರೆ ಮಾಮೂಲಿ ಬ್ಲೌಸ್ ಕಟ್ ಮಾಡ್ಬೇಕಾದ್ರೆ ಬೋಟ್ ನೆಕ್ ಆಗಿರೋದ್ರಿಂದ ಅರ್ಧ ಇಂಚು ಜಾಸ್ತಿ ಮಾಡಿದ್ದೀನಿ. ಆರ್ಮೋಲ್ ಡೌನು ಆರೂವರೆಗೆ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ಆ ನಂತರ ಆರ್ಮೋಲು ಹದಿನೈದು ಬೇಕು ನಮಗೆ, ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಈ ಸ್ಕೇಲು ಬದಲಿಸೋಣ, ಸ್ವಲ್ಪ ನೇರ ಬರುತ್ತೆ, ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಹ್ಞೂ ಶೋಲ್ಡ್ರ್ ಬಂದ್ಬಿಟ್ಟು ಹದಿನಾಲ್ಕೂವರೆ, ಹದಿನಾಲ್ಕೂವರೆ ಇರೋದ್ರಿಂದ ಕಾಲು ಇಂಚ್ ಕಮ್ಮಿ ಮಾಡಿ, ಅಂದರೆ ಹದಿನಾಲ್ಕೂವರೆಲ್ಲೇ ಅರ್ಧ ಏಳು ಕಾಲು, ಏಳು ಕಾಲಲ್ಲಿ ಕಾಲು ಇಂಚ್ ಕಮ್ಮಿ ಮಾಡಿ ಏಳು ಇಂಚ್ಗೆ ಮಾರ್ಕಿಂಗ್ ಮಾಡ್ತಾ ಇದ್ದೀನಿ. ಬ್ಯಾಕ್ ಕ್ರಾಸ್, ಬ್ಯಾಕ್ ಕ್ರಾಸ್ ಇದರಲ್ಲಿ ಹದಿಮೂರುವರೆ ಇದೆ, ಆರು ಮುಕ್ಕಾಲು. ಚೆಸ್ಟು ಮೂವತ್ತ್ಮೂರು, ನಾಲ್ಕನೇ ಒಂದು ಭಾಗ ಎಂಟು ಕಾಲು, ಮುಕ್ಕಾಲು ಇಂಚು ಲೂಸು. ಬೋಟ್ನಿಕ್ ಇರೋದ್ರಿಂದ ಮುಕ್ಕಾಲು ಇಂಚು ಲೂಸ್ ಮಾಡ್ತಾ ಇದ್ದೀನಿ. ಅಂದರೆ ಒಂದು ಕಡೆ ಮುಕ್ಕಾಲು ಇಂಚು ಲೂಸ್ ಮಾಡ್ತಾ ಮೂರು ಇಂಚು ಲೂಸ್ ಬರುತ್ತೆ. ಅದಕ್ಕೋಸ್ಕರ ಇದು ಬೋಟ್ ನೆಕ್ ಆಗಿರೋದ್ರಿಂದ ಇಲ್ಲಿ ಮೂರು ಇಂಚು ಲೂಸ್ ಬೇಕು. ಈ ಬ್ಲೌಸ್ಗೆ ಫಿಟ್ಟಿಂಗು ನೀಟಾಗಿ ಬರುತ್ತೆ ಕಸ್ಟಮರ್ಗೆ ಹಾಕೊಂಡಾಗ. ವೀಕ್ಷಕರೇ, ಬನ್ನಿ ಹಾರ್ಮೋಲ್ ಮಾರ್ಕಿಂಗ್ ಮಾಡೋಣ. ಮುಂಚೆ ಶೋಲ್ಡರ್ ಶೇಪ್ ಕೊಡೋಣ, ಒಂದು ಸೆಂಟಿಮೀಟ್ರಷ್ಟು ಶೇಪು ಹಾರ್ಮೋಲ್ ಮಾರ್ಕಿಂಗ್ ಮಾಡೋಣ. ಏಳುವರೆ ಬರಬೇಕು ಹಾರ್ಮೋಲು, ಹದಿನೈದು ಹಾರ್ಮೋಲ್ ಹದಿನೈದು, ಏಳುವರೆ ಅರ್ಧ ಬರಬೇಕು. ಕರೆಕ್ಟಾಗಿ ಏಳುವರೆ ಬರ್ತಾ ಇದೆ, ಕರೆಕ್ಟಾಗಿದೆ. ಆರೂವರೆ ಆರ್ಮೋಲ್ ಡೌನು ಇಳಿಸಿದ್ದೀನಿ. ಬೋಟ್ ನೆಕ್ಕು ಬ್ಲೌಸು ಕಸ್ಟಮರ್ನ ಎತ್ತರ ಆರು ಅಡಿ, ವೇಸ್ಟ್ ಇಪ್ಪತ್ತ ಎಂಟು, ಇಪ್ಪತ್ತೆಂಟುವರೆ ರೆಡಿ ಮಾಡ್ತೀನಿ. ಬಾಡಿ ಮೆಜರ್ಮೆಂಟು ಇಪ್ಪತ್ತೆಂಟು ತಗೊಂಡಿದ್ದೆ. ಏಳು ಕಾಲು ಫ್ರಂಟಲ್ಲಿ ಹದಿನಾಲ್ಕು, ಬ್ಯಾಕಲ್ಲಿ ಏಳು ಕಾಲು, ಹದಿನಾಲ್ಕೂವರೆ, ಮುಕ್ಕಾಲು ಇಂಚು ಡಾಟ್.
ಏಳು ಕಾಲು ಪ್ಲಸ್ ಮುಕ್ಕಾಲು ಇಂಚು. ಚೆಸ್ಟ್ನ ಈ ಭಾಗ, ವೇಸ್ಟ್ನ ಈ ಭಾಗ ಗೆರೆ ಎಳೆಯೋಣ. ಸೈಡ್ ಮಾರ್ಜಿನ್ನು ಒಂದೂವರೆ ಎರಡು ಇಂಚು. ವೀಕ್ಷಕರೇ, ಈಗ ನೆಕ್ಕು ನಮಗೆ ಎರಡು ಕಾಲು ಇಂಚು ರೆಡಿ ಶೋಲ್ಡ್ರ್ ಬೇಕು. ಉಳಿಕೆ ನಮಗೆ ನಾಲ್ಕು ಮುಕ್ಕಾಲು ನಮಗೆ ಇಲ್ಲಿ ಸಿಗ್ತಾ ಇದೆ. ನೆಕ್ ಇಡ್ತು ನಾಲ್ಕು ಮುಕ್ಕಾಲು ಅಂದರೆ ಒಂಬತ್ತುವರೆ. ನೆಕ್ ಡೀಪ್ ಬಂದ್ಬಿಟ್ಟು ಮೂರು ಇಂಚು. ಇಲ್ಲಿ ಯಾವುದು ನೆಕ್ ಡಿಸೈನ್ ಇಲ್ಲ, ಬ್ಯಾಕಲ್ಲಿ ಬರೀ ಬೋಟ್ ನೆಕ್ ಅಷ್ಟೇ ಬೇಕು ಅವ್ರಿಗೆ. ಮೂರು ಇಂಚು ಮಾತ್ರ ನಾನು ಶೇಪ್ ಕೊಟ್ಟು ಹಾಕ್ತಾ ಇದ್ದೀನಿ. ಇಲ್ಲಿ ಯಾವುದು ಪ್ಲೇನ್ ಇರುತ್ತೆ, ಬೋಟ್ ನೆಕ್ ಬೇಕು ಆದರೆ ಪ್ಲೇನ್ ಇರಬೇಕು, ಏನು ಡಿಸೈನ್ ಬೇಕಾಗಿಲ್ಲ. ವೀಕ್ಷಕರೇ, ಸಿಂಪಲ್ಲಾಗಿ ನೆಕ್ಕು ಮಾರ್ಕಿಂಗು ಬ್ಯಾಕ್ ಎರಡು ಕಾಲು ಶೋಲ್ಡರ್ ಲೆಂತು. ಶೋಲ್ಡ್ರ್ ಬಂದ್ಬಿಟ್ಟು ಹದಿನಾಲ್ಕು ಇಂಚ್ ಮಾಡಿದ್ದೀನಿ. ರೆಡಿ ಶೋಲ್ಡ್ರ್ ಬಂದ್ಬಿಟ್ಟು ಹದಿನಾಲ್ಕೂವರೆ. ಇದಕ್ಕೆ ನಾನು ಕಾಲು ಇಂಚ್ ಮಾತ್ರ ಕಮ್ಮಿ ಮಾಡಿ ಏಳು ಇಂಚ್ ಮಾರ್ಕಿಂಗ್ ಮಾಡಿದ್ದೀನಿ. ನಾಲ್ಕು ಮುಕ್ಕಾಲು ನೆಕ್ ಬಿಡ್ತು, ಶೋಲ್ಡ್ರ್ ಬಿಡ್ತು ಎರಡು ಕಾಲು. ಆರ್ಮೋಲ್ ಹದಿನೈದು, ಏಳುವರೆ ಕರೆಕ್ಟಾಗಿ ಬಂದಿದೆ. ಚೆಸ್ಟು ಮೂವತ್ತ್ಮೂರು, ನಾಲ್ಕನೇ ಒಂದು ಭಾಗ ಎಂಟು ಕಾಲು. ಅದಕ್ಕೆ ಮುಕ್ಕಾಲು ಇಂಚು ಲೂಸ್ ಮಾಡಿದ್ದೀನಿ. ಟೋಟಲ್ ಲೂಸ್ ನಮಗೆ ಮೂರು ಇಂಚ್ ಸಿಗುತ್ತೆ ಫ್ರಂಟಲ್ಲಿ. ವೀಕ್ಷಕರೇ, ಇಲ್ಲಿ ವೇಸ್ಟಲ್ಲಿ ಇಪ್ಪತ್ತೆಂಟು ಬಾಡಿ ಮೆಜರ್ಮೆಂಟ್ ತಗೊಂಡಾಗ ಇದಕ್ಕೆ ನಾನು ಅರ್ಧ ಇಂಚು ಲೂಸ್ ಮಾಡ್ತಾ ಇದ್ದೀನಿ. ಬೇಕಾದರೆ ಹೊಲಿಗೆ ಹಾಕೊಟ್ರೆ ಆಯಿತು, ಪರ್ಫೆಕ್ಟಾಗಿರುತ್ತೆ ಹಾಕೊಂಡಾಗ ನೀಟಾಗಿ. ಇಲ್ಲ ನನಗೆ ಸ್ವಲ್ಪ ಟೈಟ್ ಬೇಕು ಅಂದಾಗ ಒಂದು ಹೊಲಿಗೆ ಹಾಕೋದ್ರೆ ಏನು ತಪ್ಪಿಲ್ಲ. ವೀಕ್ಷಕರೇ, ಬ್ಯಾಕಲ್ಲಿ ಎಂಟು ಏಳು ಕಾಲು ಮಾಡಿದ್ದೀನಿ, ಹದಿನಾಲ್ಕುವರೆ ಬರುತ್ತೆ. ಫ್ರಂಟಲ್ಲಿ ಹದಿನಾಲ್ಕು ಬರುತ್ತೆ, ಆಗ ಇಪ್ಪತ್ತೆಂಟುವರೆ. ಏಳು ಕಾಲು ಮುಕ್ಕಾಲು ಇಂಚು ಡಾಟ್ಗೆ ಮಾರ್ಕಿಂಗ್ ಮಾಡಿ ಈ ಥರ ಬ್ಯಾಕು ಮಾರ್ಕಿಂಗ್ ರೆಡಿಯಾಗಿದೆ. ಇದನ್ನು ನಾನು ಶೋಲ್ಡ್ರಲ್ಲಿ ಒಂದು ಸೆಂಟಿಮೀಟ್ರು, ಆರ್ಮೋಲಲ್ಲಿ ಒಂದು ಸೆಂಟಿಮೀಟ್ರು, ಬಾಟಮಲ್ಲಿ ವೇಸ್ಟ್ಲಿ ಒಂದು ಸೆಂಟಿಮೀಟ್ರು ಮಾರ್ಜಿನ್ ಬಿಟ್ಟು ಕಟಿಂಗ್ ಮಾಡ್ತೀನಿ. ಮಾರ್ಕಿಂಗ್ನ ನಾವು ರೆಡಿ ಕಟ್ ಮಾಡ್ಕೋಬೇಕು. ಆಮೇಲೆ ಮಾರ್ಜಿನ್ ಬಿಟ್ಟು ಕಟ್ ಮಾಡ್ಕೊಂಡಾಗ ನಮಗೆ ಕನ್ಫ್ಯೂಸ್ ಆಗಲ್ಲ, ಫಿಟ್ಟಿಂಗು ಕಟಿಂಗು ನೀಟಾಗಿರುತ್ತೆ. ವೀಕ್ಷಕರೇ, ಬನ್ನಿ ಈಗ ಮಾರ್ಜಿನ್ ಬಿಟ್ಟಿದ್ದನ್ನ ಕಟ್ ಮಾಡೋಣ. ಬ್ಯಾಕ್ನ ಈ ರೀತಿ ಕಟ್ ಮಾಡ್ಕೋಬೇಕು. ಈಗ ನಾವು ಬ್ಯಾಕ್ನ ಮಾಡಿಬಿಟ್ಟು ಫ್ರಂಟ್ನ ಹೇಗೆ ಕಟ್ ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಫ್ರಂಟಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾದ್ರೆ ನೀವು ವಿಷಯ ಇದೆ, ನೀಟಾಗಿ ಗಮನ ಇಟ್ಟು ನೋಡಿ ಬನ್ನಿ. ವೀಕ್ಷಕರೇ, ಇಲ್ಲಿ ನಾವು ಬ್ಯಾಕ್ ಕಟ್ ಮಾಡಿದ್ದೀವಿ. ಬ್ಯಾಕ್ ಕಟ್ ಮಾಡಿದ ಈ ಕಡೆ ಭಾಗದಲ್ಲಿ ನಾವು ಫ್ರಂಟ್ ಕಟ್ ಮಾಡೋಕ್ಕೆ ಈ ಕಡೆ ತಿರ್ಸ್ಕೊಂಡು ಮಾಡಿಕೊಂಡಿದ್ದೀನಿ. ಈ ಥರ ನೇರ ಗೆರೆ ಹಾಕೋಬೇಕು. ಒನ್ ಇಂಚ್ ಗ್ಯಾಪ್ ಬಿಟ್ಬಿಟ್ಟು ಗೆರೆ ಹಾಕಿದ್ದೀನಿ. ಬ್ಯಾಕನ್ನ ಈ ರೀತಿ ಮಡಿಕೊಳ್ಳೋಣ. ಬ್ಯಾಕ್ನ ಮಾಡಿಬಿಟ್ಟು ಹಾರ್ಮೋಲು ಮತ್ತು ಶೋಲ್ಡ್ರ್ ಅಷ್ಟೇ ಕಟ್ ಮಾಡೋಣ.
ಎಷ್ಟೊಂದು ಸುಲಭ ಅಲ್ವಾ? ಹಂಗಂತ ತಪ್ಪು ತಿಳ್ಕೊಬೇಡಿ. ಇನ್ಮೇಲೆ ಬೇರೆ ಕೆಲಸ ಇದೆ, ಅದನ್ನು ಫ್ರಂಟ್ ಕಟ್ ಮಾಡ್ಬೇಕಾದ್ರೆ ಮಾಡಬೇಕು. ಏನು ಅಂತ ತಿಳ್ಕೊಳ್ಳೋಣ. ಫಸ್ಟು ಪೂರ್ತಿ ವಿಡಿಯೋ ನೋಡಿ ತಿಳ್ಕೊಳ್ಳೋಣ. ಬ್ಯಾಕ್ ಕಟ್ ಮಾಡ್ಕೊಂಡ್ಮೇಲೆ ಅರ್ಧ ಇಂಚು ಅಂದರೆ ಒಂದು ಸೆಂಟಿಮೀಟ್ರಷ್ಟು ನಾವು ಕಟ್ ಮಾಡಿ ತೆಗಿಬೇಕು. ಕಟ್ ಮಾಡಿ ತೆಗಿಬೇಕು. ಆಮೇಲೆ ಒಂದು ಸೆಂಟಿಮೀಟ್ರು ಮಾರ್ಜಿನ್ಗೆ ಮಾರ್ಕಿಂಗ್ ಹಾಕೊಂಡು ನೋಡಿ, ಬ್ಯಾಕ್ ನೆಕ್ ವಿಡ್ತು ನಾಲ್ಕು ಮುಕ್ಕಾಲು, ಫ್ರಂಟಲ್ಲಿ ನಾಲ್ಕು ಇಂಚು, ಬ್ಯಾಕಲ್ಲಿ ನಾಲ್ಕು ಮುಕ್ಕಾಲು, ಫ್ರಂಟಲ್ಲಿ ನಾಲ್ಕು ಇಂಚು ಮಾತ್ರ ಮಡಗಬೇಕು. ಎರಡು ಕಾಲು ಶೋಲ್ಡ್ರು ರೆಡಿ. ನಮಗೆ ಎರಡು ಕಾಲು ಶೋಲ್ಡ್ರು ರೆಡಿ ಬೇಕು. ಅದೇ ಇಲ್ಲಿ ಎರಡು ಕಾಲು ಮಾರ್ಕಿಂಗ್ ಮಾಡಬೇಕು. ಫಸ್ಟು ಮಾರ್ಜಿನು ಒಂದು ಸೆಂಟಿಮೀಟರ್ ಅಷ್ಟು ಕಟ್ ಮಾಡಿ ತೆಗ್ದು ಮಾರ್ಜಿನ್ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ. ನೆಕ್ ವಿಡ್ತು ಫ್ರಂಟಲ್ಲಿ ನಾಲ್ಕು ಇಂಚು, ಶೋಲ್ಡ್ರ್ ವಿಡ್ತು ಮಾಮೂಲಿ ಬ್ಯಾಕಲ್ಲಿ ಎಷ್ಟಿದೆಯೋ ಅಷ್ಟೇ ಮಾರ್ಕಿಂಗ್ ಮಾಡ್ಕೋಬೇಕು ಈ ರೀತಿ. ನೆಕ್ ವಿಡ್ತು ನಾಲ್ಕೂವರೆ. ನಾವು ನೆಕ್ ಮಾರ್ಕಿಂಗ್ ಮಾಡ್ಬೇಕಾದ್ರೆ ಇಲ್ಲಿಂದ ಸ್ಟಾರ್ಟ್ ಮಾಡಿ ಇಲ್ಲಿಗೆ ಎಂಡ್ ಮಾಡಬೇಕು ಈ ರೀತಿ. ನೆಕ್ ನಾವು ಈ ರೀತಿ ಮಾರ್ಕಿಂಗ್ ಮಾಡ್ಕೊಂಡ್ಮೇಲೆ ಫ್ರಂಟ್ ಕ್ರಾಸ್ನ ಮಾರ್ಕಿಂಗ್ ಮಾಡಬೇಕು. ಫ್ರಂಟ್ ಕ್ರಾಸು ಈ ಬ್ಲೂ ಈ ಕಸ್ಟಮರ್ಗೆ ಹನ್ನೆರಡು ಇಂಚ್ ಇದೆ. ಹನ್ನೆರಡು ಇಂಚ್ ಅಂದರೆ ಆರು ಇಂಚು ಮಾರ್ಕಿಂಗ್ ಮಾಡ್ಕೋಬೇಕು. ಹಾರ್ಮೋಲು ಮಾರ್ಕಿಂಗ್ ಮಾಡೋಕ್ಕೆ ಮುಂಚೆ ಚೆಸ್ಟ್ನ ಅಳತೆ ಮಾಡೋಣ. ಎಂಟು ಕಾಲು ಮುಕ್ಕಾಲು ಇಂಚು ಮಾರ್ಜಿನು. ಹಾರ್ಮೋಲ್ ಮಾರ್ಕಿಂಗ್ ಮಾಡಿಬಿಟ್ಟು ಹಾರ್ಮೋಲ್ ಅಳತೆ ಎಷ್ಟು ಬಂತು ನೋಡ್ಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಮಾಡೋಣ. ಎಂಟು ಕಾಲು ಮುಕ್ಕಾಲು ಇಂಚು ಡಾಟ್ ಹಿಡಿಬೇಕು. ಆದರೆ ನಾವು ಡಾಟ್ ಹಿಡಿದ ಮೇಲೆ ಹಾರ್ಮೋಲ್ನ ಕಟ್ ಮಾಡಬೇಕು, ಆವಾಗ ನೀಟಾಗಿ ಬರುತ್ತೆ. ಈ ಮಾರ್ಜಿನ್ ನಾನು ಡಾಟ್ ಹಿಡಿದ ಮೇಲೆ ನಮ್ಗೆ ಯಾವ ರೀತಿ ಶೇಪ್ ಬೇಕೋ ಆ ರೀತಿ ಕಟ್ ಮಾಡ್ತೀನಿ. ಇದು ಮಾರ್ಕಿಂಗು ಹಾಕಿರ್ತೀನಿ ಅಷ್ಟೇ. ವೀಕ್ಷಕರೀಗ ಮಿಕ್ಕಿದ ಕೆಲಸ ಮಾಡೋಣ. Shoulder to under bust plus waist.
ಬ್ಲೌಸ್ನಲ್ಲಿ ಅಂತೂ ನಮಗೆ ಹದಿನೈದುವರೆ ಬೇಕು. ಫ್ರಂಟು ಬ್ಯಾಕು ಹದಿನೈದು ಇಂಚು ಮಾರ್ಕಿಂಗ್ ಮಾಡಿದ್ದೀವಿ, ಫ್ರಂಟಲ್ಲಿ ಹದಿನೈದುವರೆ, ಬ್ಯಾಕಲ್ಲಿ ಸೈಡ್ ಲೆಂತು ಎಂಟೂವರೆ. ಇಲ್ಲಿ ನಮ್ಗೆ ಎಷ್ಟು ಎಕ್ಸ್ಟ್ರಾ ಬರುತ್ತೆ? ಎಂಟೂವರೆ ಬ್ಯಾಕಲ್ಲಿ, ಫ್ರಂಟಲ್ಲಿ ನಮಗೆ ಮುಕ್ಕಾಲು ಇಂಚು ಜಾಸ್ತಿ ಬರುತ್ತೆ. ಶೇಪ್ ಸರಿ ಹೋಯ್ತದೆ. ಈಗ ಬಸ್ಟ್ ಲೈನು ಅಂಡರ್ ಬಸ್ಟು ಅಳತೆ ಮಾಡೋಣ. ಮೂವತ್ತ್ಮೂರಲ್ಲಿ ನಾಲ್ಕನೇ ಒಂದು ಭಾಗ ಎಂಟು ಕಾಲು, ಎಂಟು ಕಾಲಲ್ಲಿ ಅರ್ಧ ನಾಲ್ಕು ಒಂದು ಪುಳ್ಳಿ ಅಂಡರ್ ಬಸ್ಟು. ಇದು ನಮಗೆ ಬೆಲ್ಟ್ ಭಾಗ ಆಯಿತು. ಯಾಕೆ ನಾನು ಬೆಲ್ಟ್ ಭಾಗ ಇರಲ್ಲ, ನಮಗೆ ಎರಡು ಇಂಚ್ ಸಾಕು ಇಲ್ಲ ಒಂದೂವರೆ ಇಂಚ್ ಸಾಕು, ಆದರೆ ಕಸ್ಟಮರ್ ಉದ್ದ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಮಡಗಿದ್ದೀನಿ, ಒಂದು ಅರ್ಧ ಇಂಚು ಮುಕ್ಕಾಲು ಇಂಚು ಜಾಸ್ತಿನೇ ಬರುತ್ತೆ. ಕಸ್ಟಮರ್ನ ಎತ್ತರಕ್ಕೆ ತಕ್ಕಾಗೆ ನಾವು ಬದಲಾಯಿಸ್ಕೋಬೇಕಾಗುತ್ತೆ. ವೀಕ್ಷಕರೇ, ಡಾಟ್ ಮಾರ್ಕಿಂಗ್ ಮಾಡೋಣ. ಡಾಟ್ ಮಾರ್ಕಿಂಗ್ ಮಾಡಲಿಕ್ಕೆ ನಾವು ಹತ್ತು ಇಂಚಿಗೆ ಮಾರ್ಕಿಂಗ್ ಮಾಡಿಕೊಂಡು ಮೂರು ಮುಕ್ಕಾಲು ಒಂದು ನೇರ ಗೆರೆ, ಒಂದು ಇಂಚು ಒಂದು ಇಂಚು. ಇಲ್ಲಿ ಒಂದು ಸ್ವಲ್ಪ ಹೊರಗಡೆ ಮಾರ್ಕಿಂಗ್ ಮಾಡ್ಕೋಬೇಕು. ಇಲ್ಲಿ ಎರಡು ಇಂಚು ಡಾಟು ಈ ರೀತಿ ಬರುತ್ತೆ. ಅರ್ಧ ಇಂಚ್ಗಿಂತ ಒಂಚೂರು ಹೆಚ್ಚು ಇಲ್ಲಿ ಒಂದು ಆರ್ಮೋಲ್ ಡಾಟು ಡಾಟ್ ಹಿಡಿದ್ಬಿಟ್ಟು ಆಮೇಲೆ ಹಾರ್ಮೋಲ್ನ ನಮ್ಗೆ ಎಷ್ಟು ಬೇಕೋ ನೀಟಾಗಿ ಶೇಪು ಕಟಿಂಗ್ ಮಾಡ್ಕೋಬೇಕು. ಈಗ ಬಸ್ಟ್ನ ಮೆಜರ್ಮೆಂಟು ಎಂಟೂವರೆ, ಟೋಟಲ್ ನಮಗೆ ಮೂವತ್ತೈದುವರೆ ಬೇಕು, ಲೂಸ್ ಎಲ್ಲ ಸೇರಿ ಮೂವತ್ತೈದೂವರೆ, ಅರ್ಧ ಹದಿನೇಳು ಮುಕ್ ಹದಿನೇಳು ಮುಕ್ಕಾಲು, ಹದಿನೇಳು ಮುಕ್ಕಾಲು, ಎಂಟೂವರೆ.
ವೇಸ್ಟ್ ಎರಡು ಕಾಲು, ಆರು ಕಾಲು, ಏಳು ಇಂಚ್ ಬೇಕು ನಮಗೆ. ಏಳು ಇಂಚು, ಎರಡು ಎರಡು ಕಾಲು ಒಂದು ಪುಳ್ಳಿ, ಏಳು ಇಂಚು. ಈ ಗೆರೆ ಇಲ್ಲಿಗೆ ಬರುತ್ತೆ. ಸೈಡ್ ಲೆಂತು ಎಂಟೂವರೆ, ಹತ್ತು ಕಾಲು. ಇಲ್ಲೊಂದು ಸಿಂಗ್ ಸಣ್ಣ ಡಾಟು, ಇಲ್ಲಿ ಎರಡು ಇಂಚು ಡಾಟು, ಇಲ್ಲೊಂದು ಮುಕ್ಕಾಲು ಇಂಚು, ಅರ್ಧ ಇಂಚ್ಗಿಂತ ಒಂಚೂರು ಜಾಸ್ತಿ. ಈ ಮೂರು ಡಾಟು ಹಾಕ್ಬಿಟ್ಟು ಫ್ರಂಟು ಈ ಥರ ಮಾರ್ಕಿಂಗ್ ಮಾಡಿಕೊಂಡು ಫ್ರಂಟ್ ಕ್ರಾಸ್ ಹಾರ್ಮೋಲ್ ಮಾರ್ಕಿಂಗ್ ಮಾಡಿ ಡಾಟ್ ಹಿಡಿದ ಮೇಲೆ ಹಾರ್ಮೋಲ್ನ ನಾವು ನೀಟಾಗಿ ಕಟ್ ಮಾಡ್ಕೋಬೇಕು. ವೀಕ್ಷಕರೇ, ಇದಿಷ್ಟು ಫ್ರಂಟ್ನ ಮಾರ್ಕಿಂಗು, ಇಷ್ಟೇ ಸುಲಭ. ಬನ್ನಿ, ಇದನ್ನು ನಾವು ಇಲ್ಲಿ ಒಂದು ಇಂಚು ಒಂದು ಸೆಂಟಿಮೀಟ್ರ್ ಮಾರ್ಜಿನ್ ಬಿಟ್ಟಿದ್ದೀನಿ. ಇಲ್ಲಿ ನಾವು ಒಂದೂವರೆ ಎರಡು ಇಂಚು ಮಾರ್ಜಿನ್ ಬಿಟ್ಟು ಇಲ್ಲಿ ಒಂದು ಸೆಂಟಿಮೀಟ್ರ್ ಮಾರ್ಜಿನ್ ಬಿಟ್ಟು ಇದನ್ನು ಕಟ್ ಮಾಡ್ತೀನಿ. ಚೆಸ್ಟ್ ಲೈನು ಮೂವತ್ತ್ಮೂರು, ಬಸ್ಟ್ ಲೈನು ಮೂವತ್ತ್ಮೂರು ಇರೋದು. ಅದರಿಂದ ಇಲ್ಲಿ ಮೂರು ಇಂಚ್ ಲೂಸ್ ಕೊಟ್ಟಿದ್ದೀನಿ, ಇಲ್ಲಿ ಎರಡೂವರೆ ಇಂಚ್ ಲೂಸ್ ಕೊಟ್ಟಿದ್ದೀನಿ. ಇದನ್ನು ನಾವು ಈ ರೀತಿ ಕಟ್ ಮಾಡ್ಕೋಬೇಕು. Cotton sari blouse, cotton sari ಬ್ಲೌಸ್ಗೆ ಬ್ಲೌಸ್ನ ಕಟಿಂಗ್ ಮಾಡ್ತಾ ಇರೋದು. ಪ್ರತಿಯೊಂದು ಕಸ್ಟಮರ್ನ ನಾವು ಬ್ಲೌಸ್ ಹೊಲ್ಕೊಟ್ಬೇಕು ಹೊಲ್ಕೊಟ್ಟಾಗ ಅವರು ಬೇರೆ ಬೇರೆ ರೀತಿಯ ಫಿಟ್ಟಿಂಗ್ ಇಷ್ಟಪಡ್ತಾರೆ. ಒಬ್ಬರು ಕೆಲವರು ಭಾರಿ ಟೈಟ್ ಇಷ್ಟಪಡ್ತಾರೆ, ಕೆಲವರು ಸ್ವಲ್ಪ ಲೂಸ್ ಆಗಿರಬೇಕು ಅವ್ರಿಗೆ, ಆ ರೀತಿ ಇಷ್ಟಪಡ್ತಾರೆ. ಈ ಕಸ್ಟಮರ್ಗೆ ಇದು ಕಂಫರ್ಟಬಲ್ ಆಗಿದೆ. ನಾನು ಮೊದಲೆಲ್ಲ ಕಟ್ ಮಾಡಿ ಹೊಲ್ಕೊಟ್ಟಿದ್ದೀನಿ, ಅದಕ್ಕೆ ನಾನು ಈ ಮೆಸರ್ಮೆಂಟೇ ನಾನು ಕಟ್ ಮಾಡ್ತಾ ಇದ್ದೀನಿ. ನಾವು ಗ್ರಾಹಕರ ಅಭಿಲಾಷೆಗೆ ತಕ್ಕಾಗೆ ನಾವು ಬ್ಲೌಸ್ಗಳನ್ನ ಕಟ್ ಮಾಡಿ ಹೊಲಿಬೇಕು, ಆಯಿತಾ ವೀಕ್ಷಕರೇ? ಈಗ ತೋಳನ್ನ ಕಟ್ ಮಾಡೋಣ. ತೋಳು ಕಟ್ ಮಾಡಲಿಕ್ಕೆ ನೇರಾಗಿ ಹೇಳ್ಕೊಂಡಿದ್ದೀನಿ. ಸ್ಲೀವ್ ರೌಂಡು, ಸ್ಲೀವ್ ಲೆಂತು ಹತ್ತೂವರೆ, ಹತ್ತೂವರೆ ಪ್ಲಸ್ ಮಾರ್ಜಿನು ಹನ್ನೊಂದು. ಆರ್ಮ್ ರೌಂಡು, ಸ್ಲೀವ್ ರೌಂಡ್ ಬಂದ್ಬಿಟ್ಟು ಹತ್ತಿದೆ. ಸ್ಲೀವ್ ರೌಂಡು ಹತ್ತು.
ಆರ್ಮ್ ರೌಂಡು ಹನ್ನೆರಡು ಇಂಚು ನಾವು ಅಳತೆ ತಗೊಂಡಿರೋದು. ಅದಕ್ಕೆ ಒಂದು ಇಂಚು ಪ್ಲಸ್ ಮಾಡಿಕೊಂಡು ಹದಿಮೂರು ಇಂಚಿಗೆ ಮಾರ್ಕಿಂಗ್ ಮಾಡಬೇಕು. ಅಂದರೆ ಆರೂವರೆಗೆ ಮಾರ್ಕಿಂಗು ಮಾಡಿದ್ದೀನಿ. ಆರ್ಮೋಲ್ ಬೇಕಾಗಿರೋದು ನಮಗೆ ಹದಿನೈದು ಇಂಚು ರೆಡಿ. ಈಗ ಅದನ್ನು ಮಾರ್ಕಿಂಗ್ ಮಾಡಿ ನೋಡೋಣ. ಆರ್ಮ್ ರೌಂಡು ಅಳತೆ ತಗೊಂಡಿದ್ದು ಹನ್ನೆರಡು ಇಂಚು. ನಾವು ಸ್ಲೀವ್ ಕಟ್ ಮಾಡ್ಬೇಕಾದ್ರೆ ನಾನು ಮಾರ್ಕಿಂಗ್ ಮಾಡ್ತಿರೋದು ಹದಿಮೂರು ಇಂಚಿಗೆ. ನಾವಷ್ಟು ಲೂಸ್ ಕೊಡಬೇಕು. ಕೆಲವೊಂದು ಟೈಮಲ್ಲಿ ಇನ್ನೂ ಅರ್ಧ ಇಂಚು ಜಾಸ್ತಿ ಮಾಡಬೇಕಾಗತ್ತೆ. ಈ ಕಸ್ಟಮರ್ಗೆ ಒಂದು ಇಂಚು ಜಾಸ್ತಿ ಮಾಡಿದ್ದೀನಿ ಆರ್ಮ್ ರೌಂಡು ಅಳತೆ ತಗೊಂಡ ಮೇಲೆ. ಆರ್ಮ್ ರೌಂಡು ಹನ್ನೆರಡು ಇಂಚು ಅಳತೆ ತೊಗೊಂಡಿದ್ದೆ, ಹದಿಮೂರು ಇಂಚು ಮಾರ್ಕಿಂಗ್ ಮಾಡಿದ್ದೀನಿ. ಆರ್ಮ್ ಹೋಲು ನಮಗೆ ಹದಿನೈದು ಇಂಚು ಬೇಕು. ಏಳುವರೆ ಅಂದರೆ ಅರ್ಧ. ಏಳುವರೆ ಅಂದರೆ ನಾವು ಏಳು ಕಾಲು ಬರೋಂಗೆ ಹೊಡಿಕೋಬೇಕು. ಏಳು ಕಾಲು ಅಂದರೆ ಇಲ್ಲಿಗೆ ಬರುತ್ತೆ. ಡೌನ್ ಎಷ್ಟು ಬಂತು? ಮೂರು ಇಂಚು ಬಂತು. ಒಂದು ಇಂಚು ಇಲ್ಲಿಂದ ಸ್ವಲ್ಪ ಸ್ಟ್ರೈಟಾಗಿ ತೊಗೊಳ್ಳೋಣ, ಇಲ್ಲಿಂದ ಶೇಪ್ ತೊಗೊಳ್ಳೋಣ, ಇಷ್ಟೇ. ಇಲ್ಲೊಂದು ಸೆಂಟಿಮೀಟ್ರಷ್ಟು ಶೇಪ್. ತೋಳು ಮಾರ್ಕಿಂಗ್ ಆಯಿತು. ಸ್ಲೀವ್ ರೌಂಡು ಐದು ಇಂಚು, ಒಂದು ಗೆರೆ ಮಾರ್ಜಿನು, ಇದು ಸ್ಲೀವ್ನ ಕಟಿಂಗ್ ಆಯಿತು. ಹೊಲಿಬೇಕಾದ್ರೆ ಶೇಪ್ ಸ್ಕೇಲಲ್ಲಿ ಒಂದು ಸ್ವಲ್ಪ ಈ ಮಧ್ಯದಿಂದ ಇಲ್ಲಿಗೆ ಮತ್ತು ಇಲ್ಲಿಗೆ ಶೇಪ್ ಹಾಕೊಂಡು ಆಮೇಲೆ ಹೊಲಿತೀನಿ. ಶೇಪ್ ಸ್ಕೇಲು ಮನೇಲಿಲ್ಲ, ಅದು ಅಂಗಡಿಲಿದೆ. ವೀಕ್ಷಕರೇ, ಈಗ ತೋಳು ಇಷ್ಟ ಆಯಿತು. ಇದನ್ನು ಕಟಿಂಗ್ ಮಾಡ್ತೀನಿ. ಇಲ್ಲೊಂದು ಸೆಂಟಿಮೀಟ್ರು ಇಲ್ಲಿ ಮಾರ್ಜಿನ್ ಹಾಕಿದ್ದೀನಿ, ಮಾರ್ಜಿನ್ ಸೇರಿಸಿ ಮಾರ್ಕಿಂಗ್ ಮಾಡಿದ್ದೀನಿ. ಇಲ್ಲಿ ಒಂದೂವರೆ ಎರಡು ಇಂಚು ಮಾರ್ಜಿನ್ ಮಾಡಿಕೊಂಡು ಕಟ್ ಮಾಡ್ಬೋದು. ಈ ರೀತಿ ಕಟ್ ಮಾಡ್ಕೋಬೇಕು. ತೋಳನ್ನ ಕಟಿಂಗು, ಫ್ರಂಟ್ ಕಟಿಂಗು, ಡಾಟ್ ಹಿಡಿದ್ಮೇಲೆ ಶೇಪು ನೀಟಾಗಿ ಕಟ್ ಮಾಡ್ಕೋತೀನಿ ವೀಕ್ಷಕರೇ. ಫ್ರಂಟ್ ನೆಕ್ ಡೀಪು ನಾಲ್ಕೂವರೆ, ನೆಕ್ ಬಿಡ್ತು ನಾಲ್ಕು ಇಂಚು, ಬ್ಯಾಕಲ್ಲಿ ನಾಲ್ಕು ಮುಕ್ಕಾಲು, ನೆಕ್ ಡೀಪ್ ಬಂದ್ಬಿಟ್ಟು ಮೂರು ಇಂಚು, ಅಗಲ ನಾಲ್ಕು ಮುಕ್ಕಾಲು, ಫ್ರಂಟು ನಾಲ್ಕು ಇಂಚು ನೆಕ್ ಬಿಡ್ತು, ಡೀಪು ನಾಲ್ಕೂವರೆ. ಈ ಮೂರು ಇಂಚು ಡೀಪು ನಾಲ್ಕೂವರೆ ಇಂಚು ಡೀಪ್ಗೆ ಈ ಅಗಲ ಹೆಚ್ಚು ಕಡಿಮೆ ಆದಾಗ ಫಿಟ್ಟಿಂಗ್ ನೀಟಾಗಿ ಬರುತ್ತೆ. Front cross, back cross, close neck, collar neck, boat neck cut ಮಾಡ್ಬೇಕಾದ್ರೆ ನಾವು ಫ್ರಂಟ್ ಕ್ರಾಸು ಬ್ಯಾಕ್ ಕ್ರಾಸನ್ನು ಗಮನ ಇಟ್ಕೊಂಡು ಕಟ್ ಮಾಡಿಕೊಂಡ್ರೆ ಫಿಟ್ಟಿಂಗು ನೀಟಾಗಿ ಬರುತ್ತೆ, ಕಸ್ಟಮರ್ಗೂ ಖುಷಿ ಆಗುತ್ತೆ. ಸಣ್ಣ ಪುಟ್ಟ ಆಲ್ಟ್ರೇಷನ್ ಮಾಡಿ ತಲೆ ಕೆಡಿಸ್ಕೋಬೇಡಿ.
ಮಾಡಿಕೊಡ್ಬೋದು. ಹೊಲಿಗೆಗಳನ್ನ ಸರಿ ಮಾಡ್ಕೊಂಡು ಮಾಡ್ಕೋಬೋದು. ಅತಿಯಾಗಿ ಏನಾರ ಫಿಟ್ಟಿಂಗ್ ಹಾಳಾಗೋಗ್ಬಿಟ್ರೆ ಸ್ವಲ್ಪ ಯೋಚನೆ ಮಾಡಿ ಕಟಿಂಗ್ ಮಾಡಿ ಕೆಲಸ ಮಾಡಿ. ಸಣ್ಣ ಪುಟ್ಟ ಆಲ್ಟ್ರೇಷನ್ ಬಂತು, ಲೂಸ್ ಬಂತು, ಹಾರ್ಮೋಲ್ ಇಲ್ಲ ಅಲ್ಲಿ ಇಲ್ಲಿ ಅಂದರೆ ಸಣ್ಣ ಪುಟ್ಟ ಹೊಲಿಗೆಗಳು ಹಾಕೊಂಡ್ರೆ ಸರಿ ಮಾಡ್ಕೋಬೋದು. ತಪ್ಪುಗಳು ಆಗ್ತಾ ಇರ್ತವೆ, ಸರಿ ಮಾಡ್ಕೊಂಡು ಕೆಲಸ ಮಾಡ್ತಾ ಇರಬೇಕು, ತಲೆ ಕೆಡಿಸ್ಕೊಬೇಡಿ. ಈ ಕಟಿಂಗ್ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಉಪಯುಕ್ತ ವಿಷಯದೊಂದಿಗೆ ನಾನು ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ಕಾರ.